ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಉಗಾದಿ ಪಂಚಾಂಗಕ್ಕೆ, ಉಗಾದಿ ಭವಿಷ್ಯಕ್ಕೆ ಸರ್ವರಿಗೂ ಸ್ವಾಗತವನ್ನು ಹೇಳುತ್ತಾ, ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ ದ್ವಾದಶ ರಾಶಿಗಳಿಗೆ ಉಗಾದಿ ಭವಿಷ್ಯವನ್ನು ಹೇಳ್ತಾ ಇದ್ದೇವೆ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವರ್ಷ ಮುಖ್ಯವಾಗಿ ಈ ಹೊಸ ವರ್ಷ ಅಂದ್ರೆ ಕ್ರೋಧಿನಾಮ ವರ್ಷ ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗ್ತಾ ಇದೆ. ನಾವು ವಿಶ್ವಾವಸುನಾಮ ವರ್ಷಕ್ಕೆ ವಿಶ್ವಾಸದಿಂದ, ಬಹಳಷ್ಟು ಕನಸುಗಳಿಂದ, ಪ್ರಯೋಜನಗಳಿಂದ, ಯೋಚನೆಗಳಿಂದ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ ವಿಶ್ವಾವಸುನಾಮ ವರ್ಷಕ್ಕೆ. ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರಾಶಿಗೆ ಯಾವ ಫಲ ಉಂಟಾಗುತ್ತೆ ಅಂತ ನೋಡುವುದಾದ್ರೆ, ಕೆಲವಷ್ಟು ರಾಶಿಗಳಿಗೆ ಇದೇ ತಿಂಗಳು ಮಾರ್ಚ್ 29ರಿಂದ ಶನಿ ತನ್ನ ಸಂಚಾರವನ್ನ ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾಯಿಸುತ್ತಾ ಇದ್ದಾರೆ. ಆ ಕಾರಣದಿಂದ ಕೆಲವಷ್ಟು ರಾಶಿಗಳಿಗೆ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿನ ಶನಿ ಬಗೆಹರಿತಾ ಇದೆ. ಕೆಲವಷ್ಟು ರಾಶಿಗಳಿಗೆ ಆರಂಭವಾಗ್ತಾ ಇದೆ. ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ ಮಕರ ರಾಶಿಗೆ ಇವರಿಗೆ ನೋಡಿ, ಕಳೆದಿರುವಂತಹ 7.5 ವರ್ಷ, 8 ವರ್ಷಗಳಿಂದ ಕಾಡ್ತಾ ಇರುವಂತಹ ಸಾಡೆ ಸಾತಿನ ಶನಿ ಈ ವರ್ಷ 29ನೇ ತಾರೀಕು ಬಗೆಹರಿತಾ ಇದೆ. ಒಳ್ಳೆ ಶುಭ ಕಾಲ ಬರ್ತಾ ಇದೆ ಮಕರ ರಾಶಿಯವರಿಗೆ. ಮಕರ ರಾಶಿಯಲ್ಲಿ ಜನಿಸಿರುವಂತಹ ಜಾತಕರಿಗೆ ಈ ವಿಶ್ವಾವಸುನಾಮ ವರ್ಷ ಒಳ್ಳೆಯ ಶುಭ ಫಲಗಳನ್ನು ತರ್ತಾ ಇದೆ. ಯಾವ ತರ ಶುಭ ಫಲಗಳನ್ನು ತರ್ತಾ ಇದೆ ಅನ್ನೋದು ನೋಡುವುದಾದ್ರೆ, ಮುಖ್ಯವಾಗಿ ಈ ಮಕರ ರಾಶಿಯಲ್ಲಿ ಉತ್ತರಾಷಾಢ 2, 3, 4ನೇ ಪಾದದಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದಲ್ಲಿ 1, 2, 3, 4 ಪಾದದಲ್ಲಿ ಜನಿಸಿದವರು ಮತ್ತು ಧನಿಷ್ಠಾ ನಕ್ಷತ್ರದಲ್ಲಿ 1, 2 ಪಾದಗಳಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರ್ತಾರೆ. ಇನ್ನು ಈ ಮಕರ ರಾಶಿಗೆ ಆದಾಯ ನೋಡ್ಕೊಂಡ್ರೆ 8 ಇದೆ, ಖರ್ಚು 14 ಇದೆ. ಅಂದ್ರೆ 8 ಮೂಲಗಳಿಂದ ಇನ್ನ ಇವಾಗ್ಲೇ ಶನಿ ಪರಿಹಾರದಿಂದ ಶನಿ ಮುಕ್ತಾಯಗೊಂಡು ಇವಾಗ್ಲೇ ಇವರ ಅಭಿವೃದ್ಧಿ ಕಡೆಗೆ ಸ್ವಲ್ಪ ಸ್ವಲ್ಪ ಪ್ರಯತ್ನಗಳು ಮಾಡ್ತಾ ಒಂದೊಂದು ಹೆಜ್ಜೆ ಹಂತ ಹಂತವಾಗಿ ಇವರು ತಮ್ಮ ಜೀವನದಲ್ಲಿ ಸುಖ ಪ್ರಾಪ್ತಿಯನ್ನು ಕಾಣ್ತಾ ಇದ್ದಾರೆ. ಆ ಕಾರಣದಿಂದ ಈ ವರ್ಷ ಸ್ವಲ್ಪ ಅಧಿಕ ವ್ಯಯ ಅನ್ನೋದು ಕಾಣಿಸ್ತಾ ಇದೆ. ರಾಜಪೂಜ್ಯ ಗೌರವ 4 ಇದೆ, ಅವಮಾನ ಬಂದು 5 ಇದೆ. ಈ ವರ್ಷ ಮಕರ ರಾಶಿಯವರಿಗೆ ಗ್ರಹ ಸಂಚಾರವನ್ನು ನಾವು ನೋಡ್ತಾ ಇದ್ರೆ, ಗುರು ಬಂದು ಮೇ 15ರವರೆಗೆ ಸ್ವಲ್ಪ ಪಂಚಮ ಭಾವದಲ್ಲಿರುವ ಕಾರಣದಿಂದ ಮಕರ ರಾಶಿಯವರಿಗೆ ಎಲ್ಲ ಕೈ ಹಿಡಿದಿರುವಂತಹ ಎಲ್ಲಾ ಕಾರ್ಯಗಳಲ್ಲಿ ಜಯ ವಿಜಯ ಪ್ರಾಪ್ತಿ ಆಗ್ತಾ ಇರುತ್ತೆ, ಯಶಸ್ಸನ್ನ ಕಾಣ್ತಾ ಇರ್ತಾರೆ. ಇನ್ನ ಮೇ 5ರಿಂದ ಸ್ವಲ್ಪ ಈ ಅಕ್ಟೋಬರ್ 19ರವರೆಗೆ ಸ್ವಲ್ಪ ಷಷ್ಠ ಆರನೇ ಭಾವದಲ್ಲಿರುವಂತಹ ಕುಜ ಸ್ವಲ್ಪ ಧನವ್ಯಯ, ಅಂದ್ರೆ ಆ ವ್ಯಯವು ಮುಖ್ಯವಾದಂತಹ ವಿಷಯಗಳಿಗೋಸ್ಕರ, ಅಂದ್ರೆ ಒಂದು ಗೃಹ ನಿರ್ಮಾಣಕ್ಕೋಸ್ಕರ, ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಹಣ ಖರ್ಚು ಮಾಡುವಂತಹ ಸ್ಥಿತಿ ಪರಿಸ್ಥಿತಿಗಳನ್ನ ಈ ವರ್ಷ ಮಕರ ರಾಶಿಯವರು ನೋಡಬಹುದು. ಇನ್ನು 2 ತಿಂಗಳ ಕಾಲ ಅದ್ಭುತವಾಗಿರುತ್ತೆ. ಅಕ್ಟೋಬರ್ಲಿಂದ ಡಿಸೆಂಬರ್ 5ರವರೆಗೆ ಸಪ್ತಮದಲ್ಲಿ ಗುರು ಸಕಲ ಭೋಗ ಭಾಗ್ಯಗಳನ್ನ ಅನುಕೂಲ ಮಾಡಿಕೊಡ್ತಾನೆ. ನೀವು ಯಾವುದನ್ನ ಈ 7.5 ವರ್ಷದ ಕಾಲದಲ್ಲಿ ನೀವು ಯಾವುದನ್ನ ಮಾಡ್ಬೇಕು, ಯಾವ ತರ ಇರ್ಬೇಕು ಅಂತ ನೀವು ಅನ್ಕೊಂಡಿದ್ರು ಆ ತರ ಇರೋಕ್ಕಾಗಿಲ್ವೋ, ಈ ರೀತಿ ಎಲ್ಲಾ ವ್ಯವಸ್ಥೆಗಳನ್ನ ಸಪ್ತಮದಲ್ಲಿ ಗುರು ನಿಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ 2 ತಿಂಗಳ ಕಾಲ. ಮತ್ತೆ ಇನ್ನ ವರ್ಷದ ಅಂತ್ಯದಲ್ಲಿ 3 ತಿಂಗಳು ಈ ಷಷ್ಠ ಭಾವಕ್ಕಲ್ಲಿ ಸ್ವಲ್ಪ ವಕ್ರತ್ಯಾಗ ಮಾಡುವ ಕಾರಣದಿಂದ ಗುರು ಭಗವಾನ ಈ ಧನವ್ಯಯ ಸ್ವಲ್ಪ ಹಣಕಾಸಿನ ಖರ್ಚು ಮಾಡುವಂತಹ ಅವಕಾಶ ಕಾಣಿಸ್ತಾ ಇದೆ. ಇನ್ನು ಶನಿ ಇನ್ನ ಸಾಡೆ ಸಾತಿನ ಮುಗಿಸ್ಕೊಂಡು ತೃತೀಯ ಭಾವದಲ್ಲಿ ಒಳ್ಳೆಯ ಸೌಖ್ಯ, ಕುಟುಂಬ ಸೌಖ್ಯ, ಆರ್ಥಿಕ ಸೌಖ್ಯ ಮತ್ತು ಮುಂತಾದ ಅನೇಕ ವಿಷಯಗಳಲ್ಲಿ ಶುಭ ಫಲಗಳನ್ನು ಶನಿ ಭಗವಾನ ಮಕರ ರಾಶಿಯವರಿಗೆ ನೀಡ್ತಾ ಇದ್ದಾರೆ. ಇನ್ನು ರಾಹು ಅನುಕೂಲವಾಗಿದ್ದಾರೆ. ಈ ವರ್ಷ ಪೂರ್ತಿ ತೃತೀಯ ಮತ್ತು ನವಮ ಭಾವದಲ್ಲಿರುತ್ತಾ ಈ ರಾಹು ಇಟ್ಟಿರುವಂತಹ ಕಾರ್ಯಗಳಲ್ಲೆಲ್ಲವೂ ಜಯ ಮತ್ತು ಯಶಸ್ಸನ್ನ ಕೊಡ್ತಾ ಇದ್ದಾರೆ. ಕೇತು ದ್ವಿತೀಯ ಮತ್ತು ಈ ಚತುರ್ಥ ಭಾವದಲ್ಲಿರುತ್ತಾ ಸ್ವಲ್ಪ ಮಿಶ್ರಮ ಫಲಗಳು ಕೊಡ್ತಾ ಇದ್ರೂನು ಸಾಕಷ್ಟು ಇವರಿಗೆ ಉನ್ನತವಾದಂತಹ ವಿಷಯಗಳು ಈ ಮಕರ ರಾಶಿಯವರಿಗೆ ವಿಶ್ವಾವಸು ವರ್ಷದಲ್ಲಿ ಕಾಣ್ತಾ ಇದೆ. ಮುಖ್ಯವಾಗಿ ಈ ವರ್ಷದ ಆರಂಭದಲ್ಲೇ ಇವರಿಗೆ ಈ ಆಲ್ರೆಡಿ ಒಳ್ಳೆಯ ಶುಭ ಗಳಿಗೆಗಳು ಇವರಿಗೆ ಸ್ಟಾರ್ಟ್ ಆಗಿದೆ. ಇನ್ನೇನು ಶನಿ ಮುಕ್ತಾಯ ಆಗ್ತಾ ಇದೆ, ಸಾಡೆ ಸಾತಿನ ಕಂಟಕ ಈಗ ತೊಲಗ್ತಾ ಇದೆ. ಸಕಲ ಕಾರ್ಯಗಳಲ್ಲಿ ಯಶಸ್ಸು ಕಾಣ್ತಾರೆ. ಕೈ ಹಿಡಿದಿರುವಂತಹ ಪ್ರತಿಯೊಂದು ಪ್ರಯತ್ನದಲ್ಲಿ ಇವರಿಗೆ ಯಶಸ್ಸು ಸಿಗುತ್ತೆ. ಮತ್ತು ಧನ, ಕನಕ, ವಸ್ತು, ವಾಹನ ನೋಡಿ ಎಲ್ಲ ಕಡೆಯಿಂದ ಧನ ಪ್ರಾಪ್ತಿಯಾಗುತ್ತೆ. ಆಭರಣಗಳನ್ನು ಕೊಡಬಹುದು, ಒಡವೆಗಳನ್ನು ಕೊಡಬಹುದು, ಹೊಸ ವಾಹನ ಪ್ರಾಪ್ತಿಯಾಗುವುದು. ಮನಸ್ಸೊಂದು ಅಷ್ಟೊಂದು ಮತ್ತು ಉಲ್ಲಾಸವಾಗಿರುತ್ತದೆ. ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಈ ಮಕರ ರಾಶಿಯವರು ಕಾಣ್ತಾರೆ. ಮುಖ್ಯವಾಗಿ ಅವರು ತೊಡಗಿರುವಂತಹ ಕ್ಷೇತ್ರಗಳಲ್ಲಿ, ಅದು ವಿದ್ಯಾಕ್ಷೇತ್ರ, ಯಾವುದೇ ಕ್ಷೇತ್ರದಲ್ಲಿ ಆಗಿರಬಹುದು, ಈ ಮಕರ ರಾಶಿಯವರಿಗೆ ವ್ಯವಸಾಯ ಕ್ಷೇತ್ರದಲ್ಲಾಗಿರ್ಬೋದು, ಹಣಕಾಸಿನ ಕ್ಷೇತ್ರಗಳಲ್ಲಾಗಿರಬಹುದು, ಯಾವುದೇ ಕ್ಷೇತ್ರಗಳಲ್ಲಿ ಇವರು ಕೆಲಸ ಮಾಡ್ತಾ ಇದ್ರೆ ಆ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಶುಭ ಫಲಗಳನ್ನು ಕೊಡ್ತಾ ಇದೆ. ಪುಣ್ಯಕ್ಷೇತ್ರ ಸಂದರ್ಶನಗಳು ನಡೀತಾ ಇದೆ. ಇದಕ್ಕೆ ಮುಂಚೆ ಒಂದೊಂದೇ ಹಂತ ಹಂತವಾಗಿ ನೀವು ಯಶಸ್ಸನ್ನ ಕಾಣ್ತೀರಾ. ಇದೆಲ್ಲ ದೇವರ ದಯೆ, ದೇವರು ಕಣ್ಬಿಟ್ಟು ನೋಡ್ತಾ ಇದ್ದಾನೆ, ಒಳ್ಳೇದ್ ಮಾಡ್ತಾ ಇದ್ದಾನೆ ಅನ್ನುವಂತಹ ಉದ್ದೇಶದಿಂದ ನೀವು ದೇವಸ್ಥಾನಗಳಿಗೆ ಭೇಟಿ ಕೊಡುವುದು, ದೈವ ದರ್ಶನಗಳನ್ನು ಪಡೆಯುವುದು, ಪುಣ್ಯಕ್ಷೇತ್ರಗಳನ್ನು ಸಂದರ್ಶನ ಮಾಡುವುದು ಆಗುತ್ತೆ. ಇನ್ನು ವಿವಾಹಕ್ಕೋಸ್ಕರ ಕಾದು ಕೂತಿರುವಂತಹ ವ್ಯಕ್ತಿಗಳಿಗೆ ಈ ವರ್ಷ ಅದ್ಭುತವಾದಂತಹ ವಿವಾಹ ಯೋಗ, ಕಂಕಣ ಯೋಗ ಕೂಡಿ ಬರ್ತಾ ಇದೆ. ವರ್ಷ ಆರಂಭದಲ್ಲಿ ಸಂತಾನದಲ್ಲಿ ವೃದ್ಧಿಯಾಗುವುದು, ಉತ್ತಮ ಸಂತಾನ ಪ್ರಾಪ್ತಿಯಾಗುವುದು, ನಿಮಗಿರುವಂತಹ ಆತ್ಮವಿಶ್ವಾಸ, ಧೈರ್ಯ, ತಾಳ್ಮೆ, ಇಷ್ಟು ವರ್ಷಗಳಿಂದ ಎಷ್ಟೋ ತಾಳ್ಮೆಯಿಂದ ನೀವು ಒಳ್ಳೆಯ ದಿನಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಈ ಆತ್ಮಸ್ಥೈರ್ಯದಿಂದ ನಿಮಗೆ ಯಾವುದೇ ಕೆಲಸವನ್ನು ಕೈ ಹಿಡಿದ್ರೂ ಅದರಲ್ಲಿ ಅತ್ಯುತ್ತಮವಾಗಿ ಯಶಸ್ವಿಯಾಗ್ತೀರಾ, ಸಕ್ಸಸ್ ಆಗುತ್ತೆ. ಯಾವುದೇ ವಿಷಯದಲ್ಲಿ ನೀವು ಪ್ರಯತ್ನ ಮಾಡ್ತಾ ಇದ್ರೂ ನಿಮಗೆ ಅತ್ಯುತ್ತಮ ಶುಭ ಫಲಗಳು ಈ ವರ್ಷದಲ್ಲಿ ಕಾಣಬಹುದು. ಎಲ್ಲರಿಗೂ, ಮಕರ ರಾಶಿಯಲ್ಲಿರುವಂತಹ ಸ್ತ್ರೀಯರಿಗೂ ಪುರುಷರಿಗೂ ಎಲ್ಲರಿಗೂ, ವಿದ್ಯಾರ್ಥಿಗಳಿಗೂ ಉದ್ಯೋಗಿಗಳಿಗೂ ಎಲ್ಲರಿಗೂ ಅತ್ಯುತ್ತಮ ಫಲಗಳು ಈ ವರ್ಷದಲ್ಲಿ ನಾವು ನೋಡಬಹುದು. ಇನ್ನ ನೀವು ವೃತ್ತಿ ಉದ್ಯೋಗಗಳ ಮೂಲಕ ದೂರ ದೇಶಕ್ಕೆ ಪ್ರಯಾಣ ಮಾಡುವುದು ಅನ್ನುವುದು, ವಿದೇಶಿ ಪ್ರಯತ್ನಗಳು ಅನುಕೂಲವಾಗುವುದು ಈ ವರ್ಷ. ಯಾವುದಾದ್ರೂ ಉದ್ಯೋಗ ನಿಮಿತ್ತವಾಗಿ, ವಿದ್ಯಾ ಅವಕಾಶಗಳಿಗೋಸ್ಕರ, ವ್ಯಾಪಾರ ನಿಮಿತ್ತಗಾಗಿ ನೀವು ವಿದೇಶಿ ಪ್ರವಾಸವನ್ನ ಮಾಡಬೇಕು ಅನ್ಕೊಂಡಿರುವಂತಹ ಸಂದರ್ಭಗಳಲ್ಲಿ ಈ ವರ್ಷ ನಿಮಗೆ ಅತ್ಯುತ್ತಮ ಯಶಸ್ಸನ್ನು ಕಾಣ್ತೀರಾ. ವಿದೇಶದಲ್ಲಿ ಹೋಗಿ ಅಲ್ಲಿಯೂ ಯಶಸ್ಸು ಆಗ್ತೀರಾ. ಮತ್ತು ನೀವು ಮಾಡ್ತಾ ಇರುವಂತಹ ಯಾವುದಾದ್ರೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಯಾರಾದರೂ ಬಂದು ಸ್ವಲ್ಪ ಹೊಸ ದೇವಾಲಯ ಕಟ್ಟಿಸ್ತಾ ಇದ್ದೇವೆ, ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ, ಧ್ವಜಸ್ತಂಭ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ, ನಿಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡುತ್ತಾ ಈ ವರ್ಷ ಅತ್ಯುತ್ತಮವಾಗಿ ದೇವರ ಅನುಗ್ರಹದಿಂದ, ದೇವರ ಆಶೀರ್ವಾದದಿಂದ ನೀವು ಶುಭ ಗಳಿಗೆಗಳು ನಿಮಗೆ ಬಂದಿದೆ ಅಂತಾನೆ ಹೇಳ್ಬೋದು. ಅದೃಷ್ಟ ಗಳಿಗೆಗಳು ನಿಮ್ಮನ್ನು ಹುಡುಕುತ್ತಾ ಬಂದಿದೆ ಮಕರ ರಾಶಿಯವರಿಗೆ ಅಂತಾನು ಹೇಳ್ಬೋದು. ಇನ್ನ ವರ್ಷದ ಮಧ್ಯದಲ್ಲಿ ಈ ಸ್ವಲ್ಪ ಹಣ, ನೀವು ಮಾಡುವಂತಹ ಹಣಕಾಸಿನ ಖರ್ಚು, ಅದು ಒಂದು ಮನೆ ಕಟ್ಟೋದಕ್ಕಾಗಿರಲಿ ಇಲ್ಲ ಶುಭ ಕಾರ್ಯಕ್ಕಾಗಿರಲಿ, ಸ್ವಲ್ಪ ತುಂಬಾ ಮೊತ್ತದಲ್ಲಿ ಹಣ ವ್ಯಯ ಅನ್ನುವುದು, ಹಣ ಖರ್ಚು ಮಾಡೋದನ್ನೋದು ಆಗಬಹುದು ಅಂತಹ ಸಂದರ್ಭಗಳು ಬರಬಹುದು. ಇನ್ನು ದಾನ ಧರ್ಮಗಳಿಗೋಸ್ಕರ ನೀವು ಎಷ್ಟೋ ನೀವು ಅಂದ್ರೆ ಪುಣ್ಯ ಬೇಕು, ನಾವೇನಿದೆ, ಯಾಕಂದ್ರೆ ಈ 7.5 ವರ್ಷ ಕರ್ಮಕಾರಕನಾಗಿರುವಂತಹ ಶನಿ ಭಗವಾನನಿಂದ ನೀವು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾರು ನಮ್ಮವರು, ಯಾರು ಬೇರೆಯವರು, ಎಲ್ಲರ ಗುಣ ಸ್ವಭಾವ ಎಲ್ಲಾನು ತಿಳ್ಕೊಂಡ್ ಬಿಟ್ಟಿದ್ದೀರಾ.
ಆ ಕಾರಣದಿಂದ ಏನು ಯೋಚನೆ ಮಾಡ್ತೀರಾ ಅಂದ್ರೆ ಒಂದು ವೈರಾಗ್ಯ ಭಾವನೆ, ಏನ್ ಮಾಡ್ತೀವಿ ನಾವು ಬದುಕಿರೋದಕ್ಕೋಸ್ಕರ ಎಲ್ಲಾ ಚಾಲೆಂಜಸ್ ಅನುಭವಿಸ್ಬೇಕು, ಏನ್ ತಗೊಂಡು ಹೋಗ್ತೀವಿ ಹೋಗುವಾಗ, ಆ ರೀತಿ ಒಂದು ವೈರಾಗ್ಯ ಭಾವನೆ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಇರೋವರೆಗೂ ಒಳ್ಳೆಯ ಕೆಲಸಗಳನ್ನು ಮಾಡಿಸಿರ್ತಾನೆ. ಯಾಕಂದ್ರೆ ಒಂದು ತಾಳ್ಮೆ, ಧರ್ಮ ಬಗ್ಗೆ ನಿಷ್ಠೆ ಇದೆಲ್ಲ ಕಲಿಸಿರ್ತಾನೆ 7.5 ವರ್ಷಗಳ ಕಾಲ ಶನಿ ಭಗವಾನ. ಆ ರೀತಿ ನೀವು ದಾನ ಧರ್ಮಗಳ ಬಗ್ಗೆ ಮತ್ತು ದೈವ ಚಿಂತನೆ, ದಯೆ, ಕರುಣೆ ಅನ್ನುವಂತಹ ಒಂದು ಮನಸ್ಸನ್ನ ಉಳ್ಳವರಾಗಿರ್ತೀರಾ. ಆ ಮನಸ್ಸಿನಿಂದ ಒಳ್ಳೆಯ ಕಾರ್ಯಗಳು ನೀವು ಮಾಡ್ತೀರಾ. ಮತ್ತು ಸ್ವಲ್ಪ ಈ ವರ್ಷದ ಮಧ್ಯದಲ್ಲಿ ಅಗ್ನಿ ಭಯ ಅನ್ನೋದು ಕಾಡ್ತಾ ಇರುತ್ತೆ. ಸ್ವಲ್ಪ ನೀವು ಈ ಎಲೆಕ್ಟ್ರಿಕ್ ವಸ್ತುಗಳನ್ನು ಬಳಕೆ ಮಾಡುವಂತಹ ಸಂದರ್ಭಗಳಲ್ಲಿ, ಎಲೆಕ್ಟ್ರಾನಿಕ್ ವಸ್ತುಗಳ ಪರಿಕರಗಳನ್ನು ನೀವು ಏನಾದರೂ ರಿಪೇರಿ ಮಾಡುವಂತಹ ಸಂದರ್ಭಗಳಲ್ಲಿ ಈ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗಿರುತ್ತೆ. ಮತ್ತೆ ನೀವು ಯಾವ್ದಾದ್ರೂ ಸ್ವಲ್ಪ ಈ ವ್ಯವಹಾರಗಳು ಮಾಡಬೇಕು, ಅದಕ್ಕೆ ಏನಾದರೂ ಗೌರ್ಮೆಂಟ್ ಅಪ್ರೂವಲ್ ಬೇಕು, ಗೌರ್ಮೆಂಟ್ಲಿಂದ ಒಂದು ಲೆಟರ್ ಬರಬೇಕು, ಆ ರೀತಿಯಂತಹ ವಿಷಯಗಳು ಸ್ವಲ್ಪ ತಡ ಆಗುತ್ತೆ. ಸ್ವಲ್ಪ ಸಮಯದ ಕಾಲ ಅವರ ಸುತ್ತು ನೀವು ಓಡಾಟ ಅನ್ನೋದು ಮತ್ತು ಅನಾವಶ್ಯಕ ಪ್ರಯಾಣಗಳನ್ನೋದು ಈ ರೀತಿ ವರ್ಷದ ಮಧ್ಯದಲ್ಲಿ ಆಗಿರಬಹುದು. ಸ್ವಲ್ಪ ಏನಾದರೂ ಪೊಲೀಸು, ಕೋರ್ಟು ಕೇಸುಗಳು ಆ ರೀತಿ ವಿಷಯಗಳಲ್ಲಿ ಸ್ವಲ್ಪ ಅಪ್ರಮತ್ತರಾಗಿರ್ಬೇಕು. ನಿಮ್ಗೆ ಇರುವಂತಹ ವಿಷಯಗಳಲ್ಲಾಗಿರಲಿ, ಈ ಎವಿಡೆನ್ಸ್ ಆಗಿರಲಿ, ಡಾಕ್ಯುಮೆಂಟ್ಸ್ ಆಗಿರಲಿ, ನೀವು ಹುಷಾರಾಗಿ ಜೋಪಾನವಾಗಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಮತ್ತು ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ ಸಮಸ್ಯೆಗಳನ್ನು ನೀವು ವರ್ಷದ ಮಧ್ಯದಲ್ಲಿ ನೋಡಬಹುದು. ಇನ್ನು ವರ್ಷದ ಅಂತ್ಯದಲ್ಲಿ ಡಿಸೆಂಬರ್ಲಿಂದ ಮಾರ್ಚ್ ಕೊನೆಯವರೆಗೂ ನಿಮಗೆ ಎಲ್ಲ ವಿಷಯಗಳಲ್ಲಿ ಮತ್ತೆ ಅದ್ಭುತವಾದಂತಹ ಯಶಸ್ಸು, ಸ್ವಲ್ಪ ಫಾಸ್ಟ್ ಆಗಿ ಹೋಲ್ಡ್ ಆಗಿರುವಂತಹ ವಿಷಯಗಳು, ಪ್ರಾಜೆಕ್ಟ್ಗಳಾಗಿರಲಿ ಸ್ವಲ್ಪ ಫಾಸ್ಟ್ ಆಗಿ ಮೂವ್ ಆಗ್ತಾ ಇರುತ್ತೆ. ಮತ್ತೆ ಆತ್ಮವಿಶ್ವಾಸ ನಿಮ್ಮಲ್ಲಿ ತುಂಬಾ ಅದ್ಭುತವಾಗಿರುತ್ತೆ. ಯಾವುದೇ ಕೆಲಸವನ್ನಾಗಿ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ನಾನು ಮಾಡುತ್ತೇನೆ, ಫಲಿತವನ್ನು ತೋರಿಸ್ತೇನೆ, ನಾನೇನು ಅಂತ ಪ್ರೂವ್ ಮಾಡ್ಕೊಳ್ತೀನಿ ಅನ್ನುವಂತಹ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ನೀವು ಕೈ ಹಿಡಿರುವಂತಹ ಎಲ್ಲ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ, ಪ್ರಯತ್ನಗಳಲ್ಲಿ, ಸಂಕಲ್ಪಗಳಲ್ಲಿ ನಿಮ್ಮನ್ನ ಮುಂದುವರಿಸಿಯಲ್ಲಿ ನಿಲ್ಲಿಸುತ್ತೆ. ಯಶಸ್ಸನ್ನು ಕಾಣ್ತೀರಾ. ಮುಖ್ಯವಾಗಿ ಮಾನಸಿಕ ಶಾರೀರಿಕ ಸೌಖ್ಯ ಅನ್ನೋದು, ಆರೋಗ್ಯ ಅನ್ನೋದು ಈ ವರ್ಷದ ಅಂತ್ಯದಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಮತ್ತೆ ನಿಮ್ಮ ಮನೆಯಲ್ಲಿ, ವೈವಾಹಿಕ ಜೀವನದಲ್ಲಿ, ಅನ್ಯೋನ್ಯತೆಯಲ್ಲಿ ಏನಾದರೂ ಸ್ವಲ್ಪ ವೈಮನಸ್ಕಗಳು ಅಥವಾ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಏನಾದರೂ ತೊಂದರೆಗಳು ಉಂಟಾಗಿದ್ದರಲ್ಲಿ ನೀವು ಮತ್ತೆ ಒಬ್ಬರಿಂದ ಒಬ್ಬರು ಪ್ರೀತಿಯಿಂದ, ಅನುರಾಗದಿಂದ ನೀವು ನಿಮ್ಮ ಜೀವನ ಕಳೆಯೋದಕ್ಕೆ, ನಿಮ್ಮ ಸಂಗಾತಿಯೊಂದಿಗೆ ಕಷ್ಟ ನಷ್ಟಗಳನ್ನು ಹಂಚಿಕೊಳ್ಳೋದಕ್ಕೆ ಮತ್ತು ಅವರ ಸಪೋರ್ಟು ನಿಮ್ಮ ಕೆಲಸಗಳಲ್ಲಿ ಹೆಚ್ಚಾಗಿ ನೀವು ಮಾಡುವಂತಹ ಕೆಲಸಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಕಾಣ್ತೀರಾ. ಈ 7.5 ವರ್ಷದಲ್ಲಿ ನೀವು ಏನು ಕಳ್ಕೊಂಡಿದ್ದೀರೋ ಅದು ಒಂದು ಮನಃಶಾಂತಿ ಆಗಿರ್ಬೋದು, ಕೆಲಸಗಳಲ್ಲಿ ಫೇಲ್ಯೂರ್ಸ್ ಆಗಿರ್ಬೋದು, ಅವಮಾನಗಳಾಗಿರ್ಬೋದು, ಈ ರೀತಿ ಏನೇ ನೀವು ಕಳ್ಕೊಂಡ್ರಿನೋ ಅದೆಲ್ಲವೂ ವಾಪಸ್ ಬರುತ್ತೆ. ಅಂದ್ರೆ ನಿಮಗೆ ಸಕಲ ಗೌರವ, ಮಾನ, ಕೀರ್ತಿ, ಪ್ರತಿಷ್ಠೆ ಇದೆಲ್ಲವೂ ನಿಮಗೆ ವಾಪಸ್ ಬರುತ್ತೆ. ನೀವು ಪಟ್ಟಿರುವಂತಹ ಕಷ್ಟಕ್ಕೆ ತಕ್ಕ ಫಲವು ಈ ವರ್ಷದಲ್ಲಿ, ವರ್ಷದ ಅಂತ್ಯದಲ್ಲಿ ಮತ್ತೆ ನಿಮಗೆ ವಾಪಸ್ ಸಿಗುತ್ತೆ. ಮತ್ತೆ ಸ್ವಸ್ಥಳ ಪ್ರಾಪ್ತಿ, ನೀವು ಉದ್ಯೋಗದ ಮುಖಾಂತರ, ವೃತ್ತಿ ಉದ್ಯೋಗಗಳ, ವ್ಯಾಪಾರಗಳ ಮುಖಾಂತರ ನೀವು ಪರಸ್ಥಾನಗಳಲ್ಲಿ, ಪರಸ್ಥಳಗಳಲ್ಲಿ ನೀವು ನಿವಾಸ ಮಾಡಿ ಅಲ್ಲಿರುವಂತಹ ವಾತಾವರಣಕ್ಕೆ ನೀವು ಸೆಟ್ ಆಗದೆ ತುಂಬಾ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರಾ. ಬಟ್ ಈ ವರ್ಷದ ಅಂತ್ಯದಲ್ಲಿ ಮತ್ತೆ ನಿಮಗೆ ಸ್ವಸ್ಥಳಕ್ಕೆ ಮತ್ತೆ ವಾಪಸ್ ಬರುವುದು, ಸ್ವಸ್ಥಳದಲ್ಲಿ ವ್ಯಾಪಾರ ಉದ್ಯೋಗಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ತೊಡಗಿಕೊಳ್ಳುವುದು ನಿಮಗೆ ಅನುಕೂಲವಾಗಿರುತ್ತೆ. ನಿಮ್ಮ ಕುಟುಂಬದ ಜೊತೆ, ಕುಟುಂಬ ಸದಸ್ಯರ ಜೊತೆ ಆನಂದದಿಂದ ಕಾಲ ಕಳೆಯುವುದಕ್ಕೆ ನಿಮಗೆ ಅನುಕೂಲವಾಗಿರುತ್ತೆ. ನಿಮಗೆ ಗೋಲಾಭ, ಭೂಲಾಭ, ನೀವು ಮಾಡುವಂತಹ ಕೈ ಹಿಡಿದಿರುವಂತಹ ಕ್ಷೇತ್ರ ಲಾಭಗಳು ನಿಮಗೆ ಅನುಕೂಲವಾಗಿರುತ್ತೆ. ನೀವೇನಾದರೂ ಹಸುಗಳನ್ನು ಕಟ್ಕೊಂಡು ಡೈರಿ ಫಾರ್ಮ್ ಆ ಥರ ಏನಾದರೂ ಮಾಡ್ಕೊಂಡಿದ್ರೆ ನೀವು ಮತ್ತಷ್ಟು ಹಸುಗಳನ್ನು, ಗೋಮಾತೆಯನ್ನ ನಿಮ್ಮ ವ್ಯಾಪಾರಕ್ಕೋಸ್ಕರ ಕೊಳ್ಳುವುದು ಮತ್ತು ಭೂಮಿಗೆ ಸಂಬಂಧಪಟ್ಟಿರುವಂತಹ ಲಾಭಗಳು, ಅಂದ್ರೆ ಒಳ್ಳೆಯ ಆಸ್ತಿಯನ್ನ, ಮನೆಗೆ ಬೇಕಾಗಿರುವಂತಹ ಒಂದು ಜಾಗ, ಪ್ಲೇಸನ್ನು, ಫ್ಲಾಟನ್ನು ತಗೊಳ್ಳೋದು, ಈ ರೀತಿ ಅನುಕೂಲ ಅಂಶಗಳು ನಿಮಗೆ ಆಗುತ್ತೆ. ಮತ್ತೆ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನೀವು ಪ್ರಸ್ತಾವನೆ ಮಾಡಿದ್ದರಲ್ಲಿ ಶುಭ ಕಾರ್ಯಗಳ ಬಗ್ಗೆ ಮಾಡ್ಕೋಬೇಕು ಈ ವರ್ಷ. ವಿವಾಹಾದಿ ಶುಭ ಕಾರ್ಯಗಳು, ಗೃಹ ಪ್ರವೇಶಗಳು ಆ ರೀತಿ ಮಾಡುವಂತಹ ಅವರಿಗೆ ಅತ್ಯುತ್ತಮ ಅವಕಾಶಗಳು ಈ ವರ್ಷದಲ್ಲಿ ನಿಮಗೆ ಆಗುತ್ತೆ. ವಿಶೇಷವಾದಂತಹ ಹಣಕಾಸಿನ ವ್ಯವಸ್ಥೆ ಇರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಹಣಕಾಸಿನ ವ್ಯವಸ್ಥೆ ಈ ವರ್ಷ ಆಗುತ್ತೆ. ನಿಮ್ಮ ಗೌರವ, ಪ್ರತಿಷ್ಠಾ ಮತ್ತು ನಿಮಗಿರುವಂತಹ ಹೆಸರು, ನಾಲ್ಕು ಜನರಲ್ಲಿ ನಿಮ್ಮ ಮಾತಿಗೆ ಒಂದು ಬೆಲೆ ಅನ್ನೋದು ಸಿಗುತ್ತೆ. ಈ ಸಮಾಜದಲ್ಲಿ ಉತ್ತಮ ಮಟ್ಟದಲ್ಲಿ ಗೌರವ ಅನ್ನೋದು ನಿಮಗೆ ಸಿಕ್ಕಿರುತ್ತೆ. ಆ ಕಾರಣದಿಂದ ಈ ಜನರಲ್ಲಿ ವಿಶ್ವಾಸವನ್ನು ಪಡೆದು ಮುಖ್ಯವಾಗಿ ರಾಜಕೀಯ ರಂಗದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಕೃಷಿ ಮಾಡುವಂತಹ, ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಯಶಸ್ಸು ಮತ್ತು ನಿಮ್ಮ ಮಾತಿನಲ್ಲಿ ಒಂದು ಅದ್ಭುತವಾದಂತಹ ಒಂದು ವಾಗ್ಮಿಗಳಾಗಿರ್ತೀರಾ. ಜನರನ್ನ ನಿಮ್ಮ ಮಾತುಗಳಿಂದ ಆಕರ್ಷಣೆ ಮಾಡ್ತೀರಾ ಮತ್ತು ಉತ್ತಮವಾದಂತಹ ಈ ಪಾರ್ಟಿಗಳು, ಫಂಕ್ಷನ್ಗಳು, ಉತ್ತಮವಾದಂತಹ ಮೃಷ್ಟಾನ್ನ ಭೋಜನವನ್ನು ಮಾಡುವಂತಹ ಪರಿಸ್ಥಿತಿಗಳು ವರ್ಷ ಅಂತ್ಯದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಕಾಣುತ್ತಾ ಅದ್ಭುತವಾದಂತಹ ಒಂದು ಯೋಗ, ಅದ್ಭುತವಾದಂತಹ ಒಂದು ಲಾಭ. ಸ್ವಲ್ಪ ಮಟ್ಟಿಗೆ ನಿಮಗೆ ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದ್ದರೂ ಅದನ್ನು ಒಳ್ಳೆಯ ಉದ್ದೇಶಕ್ಕೋಸ್ಕರ, ಒಳ್ಳೆಯ ಸದುಪಯೋಗ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ನಿಮ್ಮ ಹಣವನ್ನು ಖರ್ಚು ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಿರುವಂತಹ ಕಾಲ ಆಗಿರುತ್ತೆ.
ತಾವು ಪಟ್ಟಿರುವಂತಹ ಕಷ್ಟಕ್ಕೆ ಸರಿಯಾಗಿ ಅವರಿಗೆ ಉತ್ತಮ ಅಂಕಗಳು, ರ್ಯಾಂಕ್ಗಳನ್ನು ಪಡೆದು ಒಳ್ಳೆಯ ವಿದ್ಯಾಭ್ಯಾಸ ವಿದ್ಯಾಲಯದಲ್ಲಿ ಉನ್ನತ ವಿದ್ಯಾ ಅವಕಾಶಗಳನ್ನ ಪಡೆಯುವುದಕ್ಕೆ ಅವಕಾಶವಿದೆ. ಮತ್ತು ಇವರ ಪಟ್ಟಿರುವಂತಹ ಪ್ರತಿಭೆಗೆ, ಕೃಷಿಗೆ, ಈ ಓದಿನ ಕೊಡುವಂತಹ ಉತ್ತಮ ಅಂಕಗಳಿಗೆ ರಿವಾರ್ಡ್ಗಳು, ಅವಾರ್ಡ್ಗಳು ಸಿಗುವುದು. ಮತ್ತು ಸ್ಟೇಟ್ ಮಟ್ಟದಲ್ಲಿ ನಿಮಗೆ ಅದ್ಭುತವಾದಂತಹ ಸ್ಟೇಟ್ ಲೆವೆಲ್ ಅವಾರ್ಡ್ಗಳು, ಸ್ಟೇಟ್ ಲೆವೆಲ್ ರ್ಯಾಂಕ್ಗಳು ಆಕಸ್ಮಿಕವಾಗಿ ಬರುವುದರಿಂದ ಮಕರ ರಾಶಿಯವರು ತಮ್ಮ ಜಯಕೇತನವನ್ನು ವಿದ್ಯಾಭ್ಯಾಸದಲ್ಲಿ ಮುಂದುವರಿಸಬಹುದು. ನಿರುದ್ಯೋಗಿಗಳಿಗೆ ಒಂದು ಆಪರ್ಚುನಿಟಿ ಸಿಗುವಂತಹ ಕಾಲ. ನೀವು ವೇಟ್ ಮಾಡ್ತಾ ಇರ್ತೀರಾ, ನೀವು ಎಷ್ಟೋ ಎಫರ್ಟ್ ಹಾಕಿರ್ತೀರಾ ಒಳ್ಳೆಯ ಉದ್ಯೋಗ ಪಡಿಬೇಕು ಅಂತ, ಅದಕ್ಕೆ ತಕ್ಕಂತೆ ಫಲ ಅನ್ನೋದು ನಿಮ್ಮ ಕ್ವಾಲಿಫಿಕೇಶನ್ ತಕ್ಕಂತೆ, ನಿಮ್ಮ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ, ನಿಮ್ಮ ಅನುಭವಕ್ಕೆ ತಕ್ಕಂತೆ ಒಂದು ಒಳ್ಳೆಯ ಉದ್ಯೋಗ ಪ್ರಾಪ್ತಿ ಅನ್ನೋದು ಈ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಈ ವರ್ಷದಲ್ಲಿ ಮುಖ್ಯವಾಗಿ ಈ ಡಿಸಪಾಯಿಂಟ್ಸ್, ಇದಕ್ಕೆ ಮುಂಚೆ ಡಿಸಪಾಯಿಂಟ್ ಆಗ್ತಾ ಇರುತ್ತೆ. ಯಾವುದೇ ಇಂಟರ್ವ್ಯೂ ಮಾಡಿದ್ರು, ಯಾವುದೇ ಪ್ರಯತ್ನ ಮಾಡಿದ್ರು ಅದರಲ್ಲಿ ಸ್ವಲ್ಪ ನಿರಾಶೆ ಅನ್ನೋದಾಗಿರುತ್ತೆ. ಆದರೆ ಈ ವರ್ಷ ತುಂಬಾ ಉತ್ತಮ ಸಂಸ್ಥೆಯಲ್ಲಿ ಉನ್ನತ ಉದ್ಯೋಗವನ್ನು ಪಡೆಯುವಂತಹ ಯೋಗ ಮಕರ ರಾಶಿಯವರಿಗೆ ಇರುತ್ತೆ. ಉದ್ಯೋಗಸ್ಥರಿಗೆ ತುಂಬಾ ವೃದ್ಧಿ ಪಡೆಯುವಂತಹ ಕಾಲ. ಅವರು ಮಾಡುವಂತಹ ಎಫರ್ಟ್ಗೆ, ಡೆಡಿಕೇಶನ್ಗೆ, ಪಂಕ್ಚುಯಾಲಿಟಿ, ಒಂದು ರಿಕಗ್ನೇಷನ್ ಸಿಗುತ್ತೆ. ಮೇಲಧಿಕಾರಿಗಳಿಂದ ಪ್ರಶಂಸೆಗಳು, ಪ್ರಮೋಷನ್ಗಳು, ಇವರ ಆದಾಯದಲ್ಲಿ ಹೆಚ್ಚಳ ಅನ್ನುವುದನ್ನ ಈ ವರ್ಷದಲ್ಲಿ ನಾವು ನೋಡಬಹುದು. ಮತ್ತೆ ಇವರ ಮಾತಿಗೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಆಗಿರಲಿ, ಸಂಸ್ಥೆಗಳಲ್ಲಿ ಇವರ ಮಾತಿಗೆ, ಇವರ ಕೊಡುವಂತಹ ಸೊಲ್ಯೂಷನ್ಸ್ಗೆ, ಸಜೆಷನ್ಸ್ಗೆ, ರೆಕಮೆಂಡೇಶನ್ಸ್ಗೆ ತುಂಬಾ ಅದ್ಭುತವಾದಂತಹ ಇಂಪಾರ್ಟೆನ್ಸ್ ಇರುತ್ತೆ. ಒಂದು ಒಳ್ಳೆಯ ಸ್ನೇಹ ಪೂರ್ವಕವಾದ ಒಂದು ಫ್ರೆಂಡ್ಲಿ ನೇಚರ್ನ ಸಹೋದ್ಯೋಗಿಗಳೊಂದಿಗೆ ಇವರು ಮಾಡಿಕೊಂಡು ಅವರೊಂದಿಗೆ ಸಂತೋಷವಾಗಿ, ಪ್ರಶಾಂತವಾಗಿ, ತುಂಬಾ ಈ ಕೌಟುಂಬಿಕ ಪರವಾಗಿ ಮತ್ತು ವೃತ್ತಿ ಉದ್ಯೋಗಗಳಲ್ಲಿ ವರ್ಕ್ ಲೈಫ್ ಬ್ಯಾಲೆನ್ಸ್ನ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡುತ್ತಾ ಅದ್ಭುತವಾಗಿ ಇರುತ್ತೆ. ಇನ್ನು ರೈತರಿಗೆ ನೋಡಿದ್ರೆ ಇವರು ಹೊಸ ಭೂಮಿಯನ್ನು ಖರೀದಿ ಮಾಡಲು, ಹೊಸ ಬೆಳೆಗಳನ್ನ ಬೆಳೆಸಿ ಅದರಲ್ಲಿ ಉತ್ತಮ ಲಾಭಗಳನ್ನು ಪಡೆಯೋದಕ್ಕೆ ಈ ವರ್ಷ ಅನುಕೂಲವಾಗಿರುತ್ತೆ. ಉತ್ತಮ ಬೆಳೆ ಸಾಧನೆ ಮಾಡಬಹುದು. ನಿಮಗೆ ನೀರಿನ ವ್ಯವಸ್ಥೆ ಆಗಿರಲಿ, ಬೆಳೆಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ನಿಮಗೆ ಅನುಕೂಲವಾಗುತ್ತೆ. ಮತ್ತೆ ನೀವು ಹೊಸ ಏನಾದರೂ ಬೆಳೆಗಳು ಮಾಡಬೇಕು, ಹೊಸ ಪ್ರಯೋಗಗಳು ಮಾಡಬೇಕು ಅಂತ ಅನ್ನೋರಿಗೆ ಉತ್ತಮವಾದಂತಹ ಲಾಭ ಅನ್ನೋದು ಇರುತ್ತೆ. ನೀವು ಪಟ್ಟಿರುವಂತಹ ಕಷ್ಟಕ್ಕೆ, ಎಫರ್ಟ್ಗೆ, ಹಾರ್ಡ್ ವರ್ಕ್ಗೆ ಈ ರೈತರಿಗೆ ಉತ್ತಮವಾದಂತಹ ಅವಕಾಶಗಳು ಸಿಗುತ್ತೆ. ಇದರ ಜೊತೆಗೆ ಸ್ವಲ್ಪ ಡೈರಿ ಫಾರ್ಮ್ ಮಿಲ್ಕ್ ಪ್ರೊಡಕ್ಷನ್, ಹಾಲಿನ ಉತ್ಪತ್ತಿ ಮಾಡೋದು, ಈ ರೀತಿ ಬೇರೆ ಜಂತು ಸಾಗಾಣಿಕೆ ಮಾಡಬೇಕು ಅನ್ನುವಂತಹ ಆಸಕ್ತಿ ನಿಮ್ಮಲ್ಲಿ ಬಂದು ಉತ್ತಮವಾಗಿ ಆದಾಯವನ್ನು ನೀವು ಈ ವ್ಯವಸಾಯ ಕ್ಷೇತ್ರದಿಂದ, ಕೃಷಿಯಿಂದ ನೀವು ಪಡೆಯೋದಕ್ಕೆ ಈ ವರ್ಷ ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ಈ ವರ್ಷ ನಿಮಗೆ ಎಲ್ಲ ವಿಷಯಗಳಲ್ಲಿ ಅದ್ಭುತವಾದಂತಹ ಫಲಗಳು ಸಿಗ್ತಾ ಇದೆ. ಆ ಕಾರಣದಿಂದ ನಿಮಗೆ ಇನ್ನೂ ಮತ್ತಷ್ಟು ಶುಭ ಫಲಗಳು ಬೇಕು ಅಂದರೆ ಪ್ರತಿ ನಿತ್ಯವೂ ಪ್ರತಿ ಗುರುವಾರವೂ ಶ್ರೀ ಗುರುರಾಯರನ್ನ ಪೂಜೆ ಮಾಡೋದು, ಗುರು ಹಿರಿಯರಿಗೆ ಮರ್ಯಾದೆ ಕೊಟ್ಟು ಅವರಿಗೆ ಸ್ವಲ್ಪ ಸಹಾಯ ಮಾಡೋದು, ಸೇವೆ ಮಾಡೋದ್ರಿಂದ ನಿಮಗೆ ಅದ್ಭುತವಾದಂತಹ ಗುರುಯೋಗ ಮತ್ತು ಮತ್ತಷ್ಟು ಗುರುವಾರ ಪ್ರತಿ ಗುರುವಾರ ನೀವು ನಿಷ್ಠೆಯಿಂದ ಶಿರಡಿ ಸಾಯಿಬಾಬಾಗೂ ಅಥವಾ ಶ್ರೀ ಗುರುರಾಯರಕ್ಕೂ ನೀವು ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ನಿಮ್ಮ ಕೈಲಾದಷ್ಟು ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲೋ ಪ್ರಸಾದ ರೂಪದಲ್ಲೋ ಇಲ್ಲ ಅಭಿಷೇಕವನ್ನು ಮಾಡಿಸಿದರೆ ಮತ್ತಷ್ಟು ಶುಭ ಫಲಗಳು ಮಕರ ರಾಶಿಯವರಿಗೆ ವೃದ್ಧಿಯಾಗುತ್ತೆ ಅಂತ ಹೇಳ್ತಾ, ಈ ವರ್ಷದಲ್ಲಿ ವಿಶ್ವಾವಸು ವರ್ಷದಲ್ಲಿ ಮಕರ ರಾಶಿಯವರಿಗೆ ಸರ್ವದ ಶತದ ಇವರಿಗೆ ಒಳ್ಳೆಯದಾಗಲಿ ಅಂತ ಶ್ರೀಮನ್ನಾರಾಯಣನ ಆ ಪರಮೇಶ್ವರನನ್ನ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.